ಓಕೆ, ಹೇಳಿ ಸರ್.
ಇವತ್ತು ನಮ್ಮ ಡಿ ಸಿ ಅವರು ವಿಸಿಟ್ಗೆ ಅಂತ ಬಂದಿದ್ದಾರೆ, ಕೆರೆ ಕೆರೆ ವಿಸಿಟ್ಗಳನ್ನಾಗಿ ಬಂದಿದ್ದಾರೆ. ನಾವು ಸುಮಾರು ಎರಡು ಸಾವಿರದ ಹದಿನಾರರಿಂದನೂ ಹೋರಾಟ ಮಾಡಿಕೊಂಡು ಹೋರಾಟ ರೂಪಿಸ್ಕೊಂಡೇ ಬಂದಿದ್ದೀವಿ. ಇಷ್ಟು ಸತತ ಆರು ವರ್ಷಗಳ ಹೋರಾಟದ ಪ್ರತಿಫಲ ಇವತ್ತು ಇಲ್ಲಿ ಕಾಣ್ತಾ ಇದೆ ಅನಿಸುತ್ತೆ. ಏನಂತ ಹೇಳಿದ್ರೆ, ಇವತ್ತು ಖುದ್ದಾಗಿ ಭೇಟಿ ನೀಡಿ ಡಿ ಸಿ ಅವರು ಸೊ ಸ್ಥಳ ಪರಿಶೀಲನೆ ಮಾಡಿ ಏನು ಮಾಡಬೇಕು ಅನ್ನೋಂಥದ್ದು ಅಧಿಕಾರಿಗಳು ಎಲ್ರಿಗೂ ಹೇಳಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆ್ಯಕ್ಚುಲಿ ಈಗ ಬಂದಿರತಕ್ಕಂಥ ಉದ್ದೇಶ ಏನಂದರೆ, ಹಸಿರು ಪೀಠದಲ್ಲಿ ಏನು ಆಜ್ಞೆ ಆಗಿದೆ, ಆ ಆಜ್ಞೆನ ಪರಿಪಾಲನೆ ಮಾಡೋದಕ್ಕೋಸ್ಕರ ಡಿ ಸಿ ಅವರು ಬಂದಿದ್ದಾರೆ ಅಂತ ನಮ್ಮ ಅನಿಸಿಕೆ. ಇದು ಎಷ್ಟು ಮಟ್ಟಿಗೆ ತುರ್ತಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಗೊತ್ತಿಲ್ಲ. ನಾವಂತೂ ಮೂಲಭೂತವಾಗಿ ಏನೇನು ಸಮಸ್ಯೆಗಳಿದೆ ಅಷ್ಟನ್ನು ಸವಿಸ್ತಾರವಾಗಿ ವಿವರಿಸಿದ್ದೀವಿ.
ಪ್ರೆಸೆಂಟ್ ಏನೇನು ಸಮಸ್ಯೆ ಇದೆ ಸರ್ ಈಗ ನೀರಿನ?
ಸಮಸ್ಯೆ ಅಂತ ಹೇಳಿದ್ರೆ, ಈಗಾಗಲೇ ನೀರು ಪೂರ್ತಿ ಅಂತರ್ಜಲ ಪೂರ್ತಿ ಕಲ ಕಲುಷಿತ ಆಗಿದೆ, ಅಂತರ್ಜಲ ಮಟ್ಟನೇ ಹೋಗಿದೆ. ಇವತ್ತು ಅವರು ಈ ವರ್ಷದಲ್ಲೇ ಅವರು ಪ್ರಾರಂಭ ಮಾಡಿ ಸ್ವಚ್ಛ ನೀರನ್ನು ಮತ್ತೆ ಅಂತರ್ಜಲಕ್ಕೆ ಕಳಿಸೋಂಥ ವ್ಯವಸ್ಥೆ ಆದ್ರೂ ಕೂಡ ನನ್ನನಿಸಿಕೆ ಪ್ರಕಾರ ಸುಮಾರು ಆರೇಳು ವರ್ಷಗಳ ಕಾಲ ಈ ಕಲುಷಿತ ನೀರು ಹಂಗೆ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಶೀಘ್ರವಾಗಿಯೇ ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ದೀವಿ. ಸೊ ಎಷ್ಟು ಮಟ್ಟಿಗೆ ಆಗುತ್ತೆ, ಅಧಿಕಾರಿಗಳ ಒಂದು ಶಕ್ತಿ ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದನ್ನು ನಾವು ಪರಿಶೀಲನೆ ಮಾಡಬೇಕಾಗತ್ತೆ.
ಓಕೆ,
ಇಲ್ಲ ಅಂತ ಹೇಳಿದ್ರೆ ಮುಂದಿನ ಹೋರಾಟ ತುಂಬ ಉಗ್ರವಾಗಿರುತ್ತೆ ನಮ್ಮ ಹೋರಾಟ.
ನಿಮ್ಮ ಹೆಸರು ಸರ್?
ಟಿ ಜಿ ಮಂಜುನಾಥ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.